ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಸ್ವಚ್ಛತಾ ಸೇವೆ ಐವತ್ತು ಟನ್ ತ್ಯಾಜ್ಯ ಸಂಗ್ರಹ, ಪಾಲಿಕೆ ವ್ಯಾಪ್ತಿಯಲ್ಲಿ ಸೆಪ್ಟೆಂಬರ್ ಹದಿನಾಲ್ಕರಿಂದಲೇ ಅಭಿಯಾನ. ಇನ್ಮುಂದೆ ಶಾಲಾ ಮಕ್ಕಳಿಗೆ ವಾರಕ್ಕೆ ಆರು ದಿನ ಮೊಟ್ಟೆ. ಯಾದಗಿರಿಯ ಸರ್ಕಾರಿ ಶಾಲೆಯಲ್ಲಿ ಮೊಟ್ಟೆ ವಿತರಣೆಗೆ ಸಚಿವ ಮಧು ಬಂಗಾರಪ್ಪ ಚಾಲನೆ. ಕರ್ನಾಟಕ ಹೆಲ್ತ್ ಟೂರಿಸಂನ ಪ್ರಮುಖ ರಾಜ್ಯ, ಮೆಡಿಕವರ್ ಆಸ್ಪತ್ರೆ ಉದ್ಘಾಟನೆ. ಜಮ್ಮು ಕಾಶ್ಮೀರದ ಇಪ್ಪತ್ತಾರು ಕ್ಷೇತ್ರಗಳಲ್ಲಿ ಎರಡನೇ ಹಂತದ ಮತದಾನ, ಶೇಕಡ ಐವತ್ತಾರು ಮತದಾನ, ಯುವಜನರ ಉತ್ಸಾಹ. ಚೆಸ್ ಒಲಿಂಪಿಯಾಡ್ ಸಾಧಕರಿಗೆ ಪ್ರಧಾನಿ ಮೋದಿ ಶ್ಲಾಘನೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಮೀನುಗಾರಿಕೆ ಕ್ಷೇತ್ರದ ಅಭಿವೃದ್ಧಿ, ಆಹಾರ ಸುರಕ್ಷತೆ, ಉದ್ಯೋಗಾವಕಾಶ ಸೃಷ್ಟಿ, ಎನ್. ಎಸ್ ಬೋಸರಾಜು. ಪೊಲೀಸರ ಜೀವ ವಿಮೆ ಐವತ್ತು ಲಕ್ಷ ರೂಪಾಯಿಗೆ ಏರಿಕೆ, ಇಪ್ಪತ್ತು ಲಕ್ಷದಿಂದ ಐವತ್ತು ಲಕ್ಷಕ್ಕೆ ಮೊತ್ತ ಏರಿಸಿದ ರಾಜ್ಯ ಸರ್ಕಾರ. ಯುವ ದಸರಾಗೆ ಇನ್ನು ಟಿಕೆಟ್, ಇದೇ ಮೊದಲಿಗೆ ಪ್ರವೇಶ ದರ. ಆಹಾರ ಧಾನ್ಯ ಉತ್ಪಾದನೆ ದಾಖಲೆ, ಗೋಧಿ, ಅಕ್ಕಿ ಉತ್ಪಾದನೆ ಏರಿಕೆ. ಟೆಸ್ಟ್ ರ್ಯಾಂಕಿಂಗ್ನಲ್ಲಿ ಬ್ಲೂ ಬಾಯ್ಸ್ ಅಬ್ಬರ, ಟಾಪ್ ಒಂದರಲ್ಲಿ ಅಶ್ವಿನ್, ಜಡೇಜಾ.